ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ, ಅಡಿಕೆ ಮರಕ್ಕೆ ಸ್ವಲ್ಪ ಎಲೆ ಚುಕ್ಕಿ ರೋಗದ ಲಕ್ಷಣಗಳು ಕಾಣಿಸ್ಕೊಂಡಿದೆ, ಅದಕ್ಕೋಸ್ಕರ ಸ್ಪ್ರೇ ಕೊಡಬೇಕು ಅಂತ. ಸೊ ಲಾಸ್ಟ್ ಬ್ಲಾಗಲ್ಲಿ ಆ ಕೆಲಸವನ್ನು ಮಾಡೋದಕ್ಕಾಗಿಲ್ಲ, ಏನಕ್ಕೆ ಅಂದರೆ ಸಂಡೇ ಆಗಿತ್ತು, ವರ್ಕರ್ಸ್ ಯಾರು ಬಂದಿರಲಿಲ್ಲ. ಸೊ ಹಂಗೆ ಇವತ್ತು ಬಂದಾಗ ಆ ಕೆಲಸವನ್ನೇ ಮೊದಲನೇದಾಗಿ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ತೋಟಕ್ಕೆ ಸಾವಯವ ಗೊಬ್ಬರ ಹಾಕೋ ಕೆಲಸ ಕೂಡ ಬಾಕಿ ಇದೆ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸನ್ನು ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಆವಾಗ ಮುಂದೆ ನಾನು ಹಾಕೋ ಎಲ್ಲ ಕೃಷಿ ವೀಡಿಯೋಸನ್ನು ತಪ್ಪದೇ ನೋಡ್ಬೋದು. ಬನ್ನಿ ಹಾಗಿದ್ರೆ ಇವತ್ತಿನ ಕೆಲಸಗಳು ಏನೇನಿದೆ ಅಂತ ನೋಡೋಣ. ಕರ ಸ್ವಲ್ಪ ಬಿಸಿಲು ಚೆನ್ನಾಗಿದೆ, ನೈಟ್ ಒಂದು ಮಳೆ ಬಂದಿತ್ತು. ದಿನಕ್ಕೆ ಒಂದು ಎರಡು ಮಳೆ ಬಂದರೆ ಪ್ರಾಬ್ಲಮ್ ಇಲ್ಲ, ನೈಟ್ ಟೈಮಲ್ಲಿ ಬಂದರೆ ಪರವಾಗಿಲ್ಲ. ಡೇ ಟೈಮಲ್ಲಿ ಸ್ವಲ್ಪ ಸ್ಪ್ರೇ ಕೊಡೋದಿರುತ್ತೆ ಇನ್ನು, ಅದಕ್ಕೋಸ್ಕರ. ಕಾಳು ಮೆಣಸಿನ ಬಳ್ಳಿಗಳಿಗೆ ಸೆಕೆಂಡ್ ಫಾಲಿಯರ್ ಸ್ಪ್ರೇ ಕೊಡೋ ಟೈಮ್ ಕೂಡ ಇನ್ನೇನು ಸ್ವಲ್ಪ ದಿನಗಳಲ್ಲಿ ಬರುತ್ತೆ. ಅದಕ್ಕಿಂತ ಮುಂಚೆ ಇವಾಗ ಅಡಿಕೆ ಮರಕ್ಕೆ ಸ್ಪ್ರೇ ಆಗಬೇಕು, ಅದಕ್ಕೋಸ್ಕರ ಕೆಲವೊಂದು ಕೆಲಸಗಳು ಬಾಕಿ ಇದೆ, ನೋಡೋಣ. ಮುಂದಿನ ದಿನಗಳಲ್ಲಿ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋಗಬೇಕು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಹಾಗೆಯೇ ನೋಡಿ, ಇಲ್ಲಿ ನಮ್ಮ ಇಬ್ಬರು ಸಬ್ಸ್ಕ್ರೈಬರ್ಸ್ಗೆ ಹಿಪ್ಪಲಿ ಕಟಿಂಗ್ಸ್ಗಳು ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಅರೌಂಡ್ ಒಂದು ಸಾವಿರ ಕಟಿಂಗ್ಸ್ಗಳು ಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಟೈಮೇ ಹಿಡಿಸುತ್ತು ಅಂತ ಹೇಳ್ಬೋದು ಇದನ್ನು ಮಾಡೋದಕ್ಕೆ. ಇನ್ನು ಇದನ್ನು ಪುತ್ತೂರು ಕಡೆ ಹೋಗೋದಿದೆ, ಆವಾಗ ತೊಗೊಂಡೋಗಿ ಕೊಡಬೇಕು ಅವ್ರಿಗೆ. ಹಾಗೆಯೇ ಇವಾಗ ನೋಡಿ, ಇಲ್ಲಿ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಹೊಸದಾಗಿ ಹೋಸ್ ಸ್ಪ್ರೇ ಪೈಪನ್ನು ತರಿಸಿದ್ದೆ ಒಂದು ಬಂಡಲ್. ಸೊ ಅದನ್ನು ಇವಾಗ ಬಿಡಿಸಿ ಎಲ್ಲಿ ತನಕ ರೀಚ್ ಆಗುತ್ತೆ ಅಂತ ನೋಡೋದಿತ್ತು. ಅದಕ್ಕೋಸ್ಕರ ಮೊದಲು ನಮಗೆ ಪಂಪ್ ಪರ್ಚೇಸ್ ಮಾಡುವಾಗ ಸಿಗುತ್ತಲ್ವ, ಸೊ ಅದು ಮಾತ್ರ ಇದ್ದಿದ್ದು, ಅದು ಎಕ್ಸಾಕ್ಟಾಗಿ ಹಂಡ್ರೆಡ್ ಮೀಟರ್ ಇರಲಿಲ್ಲ. ಅದಕ್ಕೋಸ್ಕರ ಹಂಡ್ರೆಡ್ ಮೀಟರ್ನ ಒಂದು ಬಂಡಲನ್ನು ತರಿಸಿ ಇವಾಗ ಎಲ್ಲಿ ತನಕ ರೀಚ್ ಆಗುತ್ತೆ ಅಂತ ಒಂದು ಬಾರಿ ನೋಡಬೇಕಿತ್ತು ನನಗೆ. ಏನಕ್ಕೆ ಅಂತ ಹೇಳಿದರೆ ಇವಾಗ ಒಂದು ಪ್ಲ್ಯಾನ್ ಮಾಡಿದ್ದೀನಲ್ವ, ಪಂಪನ್ನು ಮನೆ ಅಂಗಳದಲ್ಲೇ ಇಟ್ಟು ಎಲ್ಲ ತೋಟಕ್ಕೂ ಸ್ಪ್ರೇಯನ್ನು ಮಾಡೋದಕ್ಕೆ ಒಂದು ಯೋಜನೆಯನ್ನು ಹಾಕ್ಕೊಂಡಿರೋದು. ಸೊ ಅದು ಸಕ್ಸಸ್ ಆಗಬೇಕಂದ್ರೆ ಮೊದಲು ನಾವು ಎಲ್ಲಿ ತನಕ ಪೈಪ್ ರೀಚ್ ಆಗುತ್ತೆ, ಎಲ್ಲಿಯಾಗಿ ಪೈಪನ್ನು ತೊಗೊಂಡೋದ್ರೆ ಸ್ವಲ್ಪ ಹತ್ತಿರ ಆಗುತ್ತೆ, ಎಲ್ಲನೂ ನಾವು ಪ್ಲ್ಯಾನ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಇವತ್ತು ಸ್ಪ್ರೇ ಮಾಡೋದಕ್ಕೆ ವರ್ಕರ್ ಕೂಡ ಬಂದಿಲ್ಲ, ಬಟ್ ಇವತ್ತು ನಾನು ಒಬ್ಬರು ವರ್ಕರ್ ಜೊತೆ ಸೇರಿಕೊಂಡು ಇದನ್ನು ಪ್ಲ್ಯಾನನ್ನು ಮಾಡ್ತಾ ಇರೋದು. ಇವಾಗ ಸಂಜೆ ನಾಲ್ಕು ಗಂಟೆ ಆಗ್ತಿದ್ದಂಗೆ ಸಿಟಿ ಕಡೆ ಹೊರಟೆ. ಸಂಜೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಜೋರಾದ ಗುಡುಗು ಬೇರೆ ಇತ್ತು. ಸೊ ಹಂಗೆ ಪುತ್ತೂರು ಕಡೆ ಹೊರಟು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಹಿಪ್ಪಿಲಿ ಕಟಿಂಗ್ಸ್ಗಳನ್ನೆಲ್ಲ ಕೊಟ್ಟು ನನಗೆ ಸ್ವಲ್ಪ ಬೇರೆ ಕೆಲಸಗಳಿತ್ತು, ಅದನ್ನೆಲ್ಲ ಮುಗಿಸಿ ಇವಾಗ ಕೊನೆಗೆ ನಮ್ಮ ಪುತ್ತೂರು ಸಂತೆಗೆ ಬಂದಿದ್ದೀನಿ. ಸೋಮವಾರ ಸಂತೆ ತುಂಬಾ ಭರ್ಜರಿಯಾಗಿ ನಡೆಯುತ್ತೆ ಇಲ್ಲಿ.
ತುಂಬಾ ದಟ್ಟಣೆ ಇರುತ್ತೆ. ಹಾಗೆಯೇ ಜೋರಾದ ಮಳೆಯಲ್ಲೂ ಕೂಡ ಭರ್ಜರಿಯಾಗಿ ವ್ಯಾಪಾರ ಆಗ್ತಾಯಿತ್ತು. ಸೊ ಹಾಗೆ ಅದನ್ನೆಲ್ಲ ಬೇಕಾಗಿರೋ ತರಕಾರಿಯನ್ನೆಲ್ಲ ಪರ್ಚೇಸ್ ಮಾಡಿ ಮನೆ ಕಡೆ ಹೊರಟೆ. ಹಾಗೆಯೇ ನಿನ್ನೆ ಸಬ್ಸ್ಕ್ರೈಬರ್ಸ್ಗೆ ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನ ಕಟ್ ಮಾಡುವಾಗ ಚಿಗುರು ಕಡ್ಡಿಗಳಿರುತ್ತಲ್ವ, ಪ್ರತಿ ಹಿಪ್ಪಲಿಯ ಚಿಗುರುಗಳು, ಸೊ ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಏನಕ್ಕೆ ಅಂತ ಹೇಳಿದರೆ ಅದನ್ನು ಪ್ಲ್ಯಾಂಟ್ ಮಾಡೋದಕ್ಕೆ ಕೊಟ್ಟಿಲ್ಲ ಯಾರಿಗೂ, ಅದು ಬೇಗನೆ ಸತ್ತೋಗುತ್ತೆ, ಕೊಳ್ತೋಗುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಹೆಂಗೂ ಕಟ್ ಮಾಡಿರೋದಿದೆ ಅಲ್ವಾ, ಅದಕ್ಕೋಸ್ಕರ ನಾವು ಮಣ್ಣು ತುಂಬಿರೋ ಪ್ಲಾಸ್ಟಿಕ್ಕಲ್ಲಿ ಹಾಕಿಡೋಣ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ತುಂಬ ಎಳೆದಾಗಿರುತ್ತೆ, ಅದಕ್ಕೋಸ್ಕರ.
Welcome back ಸ್ನೇಹಿತರೆ, ಇವತ್ತು ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಕೆಲವೊಂದು ಕೆಲಸಗಳು ಆಗಿ ಆಮೇಲೆ ಸ್ವಲ್ಪ ಬೇರೆ ಕೆಲಸಗಳಿತ್ತು ಹೊರಗಡೆ ಹೋಗೋದು. ಹಾಗೆಯೇ ಇವತ್ತು ಬೆಳಿಗ್ಗೆ ಇವಾಗ ಬ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಕಟಿಂಗ್ಸ್ಗಳನ್ನು ತೊಗೊಂಡು ಹೋಗುವಾಗ ಚಿಗುರು ಕಟಿಂಗ್ಸ್ಗಳೆಲ್ಲ ಇರುತ್ತಲ್ವ ಹಿಪ್ಪಿಲಿಯದ್ದು, ಸೊ ಅದನ್ನು ಇವಾಗ ಪ್ಲಾಸ್ಟಿಕ್ಕಲ್ಲಿ ಹಾಕಿ ನಾಟಿ ಮಾಡೋದಕ್ಕಂತ ನಾನು ಹೊರಟಿದ್ದೀನಿ. ಸೊ ಹಾಗಿದ್ರೆ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಇವತ್ತಿನ ಬ್ಲಾಗನ್ನು ಇಲ್ಲಿಂದಾನೇ ಶುರು ಮಾಡ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಪುತ್ತೂರು ಹೋಗೋದಿದೆ, ಪುತ್ತೂರು ಹೋಗಿ ಬಂದು ಆಮೇಲೆ ಮಧ್ಯಾಹ್ನ ನಂತರ ಬ್ಲಾಗನ್ನು ತಿರ್ಗಾ ಕಂಟಿನ್ಯೂ ಮಾಡಬೇಕಾಗತ್ತೆ. ಮಧ್ಯಾಹ್ನ ತನಕ ಸ್ವಲ್ಪ ಕೆಲಸ ಇದೆ. ಸೊ ಹಾಗಾದರೆ ಇವಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗೋಣ.
ಹಿಪ್ಪಲಿ ಕಡ್ಡಿಗಳು ಎಷ್ಟೊಂದಿದೆ, ಬಟ್ ಮಣ್ಣು ತುಂಬಿರೋ ಕವರ್ಗಳು ಸ್ವಲ್ಪ ಶಾರ್ಟೇಜ್ ಆಗ್ಬೋದು ಅನಿಸುತ್ತೆ ನೋಡುವಾಗ. ನೋಡೋಣ, ಆಮೇಲೆ ಬಾಕಿ ಆದರೆ ಅದನ್ನು ಹಂಗೆ ಇಡೋದು, ನಾಳೆ ಯಾವಾಗಾದ್ರೂ ನಾಟಿ ಮಾಡಬೇಕು. ಇವತ್ತು ಚೆನ್ನಾಗಿ ಬಿಸಿಲಿದೆ ನೋಡಿ. ನೈಟ್ ಸಿಕ್ಕಾಪಟ್ಟೆ ಮಳೆ ಬಂದಿತ್ತು. ಸಿಟಿ ಕಡೆ ಹೋಗಿ ಕೆಲಸವನ್ನೆಲ್ಲ ಮುಗಿಸಿ ಇವಾಗ ಮನೆ ಕಡೆ ಬರ್ತಾ ಇದ್ದೀನಿ. ಮಧ್ಯಾಹ್ನ ಒಂದೂವರೆ ಆಗ್ತಾ ಬಂತು. ಇವಾಗ ಮನೆಗೆ ಹೋಗಿ ಊಟ ಮಾಡಿ, ಇವತ್ತು ವರ್ಕರ್ ಬೇರೆ ಬಂದಿದ್ದರು, ಅದಕ್ಕೋಸ್ಕರ ಸ್ಪ್ರೇ ಹೊಡೆಯೋಣ ಅಂತ ಅಂದ್ಕೊಂಡು ಇವಾಗ ಮನೆ ಕಡೆ ಹೋಗ್ತಾ ಇರೋದು.
Welcome back ಸ್ನೇಹಿತರೆ, ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಎಲ್ಲ ಕೆಲಸವನ್ನು ಮುಗಿಸಿ ಇವಾಗ ಮಧ್ಯಾಹ್ನ ನಂತರ ತೋಟದ ಕಡೆ ಬಂದಿರೋದು. ನಿನ್ನೆ ವ್ಲಾಗಲ್ಲೇ ಹೇಳಿದ್ದೆ ತೋಟಕ್ಕೊಂದು ಸ್ಪ್ರೇ ಮಾಡಬೇಕಿತ್ತು ಅಂತ. ಒಂದು ಮರದಲ್ಲಿ ಎಲೆ ಚುಕ್ಕಿ ರೋಗದ ಲಕ್ಷಣಗಳು ಕಾಣಿಸ್ಕೊಂಡಿದೆ, ಅದಕ್ಕೋಸ್ಕರ ಇಮಿಡಿಯೇಟಾಗಿ ಸ್ಪ್ರೇ ಕೊಟ್ಟರೆ ಅದು ಕಂಟ್ರೋಲ್ಗೆ ಬರುತ್ತೆ. ಅದಕ್ಕೋಸ್ಕರ ಇವಾಗ ಕಳೆದ ವರ್ಷ ಪ್ರೊಪಿಕೊನೆಜಾಲ್ ಅನ್ನೋ ಕಂಟೆಂಟನ್ನು ಇರೋ ಒಂದು ಸ್ಪ್ರೇಯನ್ನು ಕೊಟ್ಟಿದ್ವಿ. ಈ ಸಲ ಟೆಬುಕೊನೆಜಾಲ್ ಅನ್ನೋ ಒಂದು ಕಂಟೆಂಟ್ ಇರೋ ಸ್ಪ್ರೇಯನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ಬನ್ನಿ ಹಾಗಿದ್ರೆ, ನಿನ್ನೆ ಸಂಜೆ ನಾಲ್ಕೂವರೆಯಿಂದಂತೂ ಸಿಕ್ಕಾಪಟ್ಟೆ ಮಳೆ ಆಗಿತ್ತು. ಅದಕ್ಕೋಸ್ಕರ ನಾವು ಅರ್ಧ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಸ್ಪ್ರೇ ಮಾಡಿ ಮೇಯ್ನಾಗಿ ಬಂದಿರೋ ಮರದ ಸುತ್ತಮುತ್ತ ಸ್ಪ್ರೇ ಮಾಡೋಣ ಅಂತ ಇವಾಗ ಪ್ಲ್ಯಾನ್ ಮಾಡಿರೋದು. ಏನಕ್ಕೆ ಅಂತ ಹೇಳಿದ್ರೆ ಸ್ಪ್ರೇ ಮಾಡಿದ್ಮೇಲೆ ಅಟ್ಲೀಸ್ಟ್ ಒಂದು ಒಂದು ಗಂಟೆ ಆದರೂ ಅದು ಚೆನ್ನಾಗಿ ಒಣಗಬೇಕು, ಇಲ್ಲಾಂದರೆ ವೇಸ್ಟ್ ಆಗುತ್ತೆ ಮಳೆ ಬಂದರೆ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ, ಏನೆಲ್ಲ ವಿಷಯಗಳಿದೆ ಅಂತ ನಿಮಗೂ ತಿಳಿಸ್ಕೊಡ್ತೀನಿ, ಬನ್ನಿ. ಲಾಸ್ಟ್ ವ್ಲಾಗಲ್ಲಿ ನಾನು ಹಳೆ ತೋಟಗಳಿಗೆ ಪೈಪ್ಗಳನ್ನು ಜಾಯಿನ್ ಮಾಡಿ ಸ್ಪ್ರೇ ಮಾಡೋದನ್ನು ಒಂದು ತೋರಿಸಿದ್ದೆ ಫಾಲಿಯರ್ ಸ್ಪ್ರೇ ಮಾಡೋ ಟೈಮಲ್ಲಿ. ಇವಾಗ ಮನೆ ಈ ಕಡೆ ಇರೋ ತೋಟಕ್ಕೆ ಮೊದಲ ಬಾರಿಗೆ ಟ್ರೈ ಮಾಡ್ತಾ ಇರೋದು. ಇದು ಹೊಸ ಪೈಪ್ ಬೇರೆ ಇದೆ ನೋಡಿ. ಈ ಹೊಸ ಪೈಪನ್ನು ಹಳೆ ಪೈಪ್ಗೆ ಜಾಯಿನ್ ಮಾಡಿದ್ದೀನಿ. ಜಾಯಿನ್ ಮಾಡೋದಕ್ಕೊಂದು ಸಿಕ್ಸ್ಟೀನ್ ಎಮ್ ಎಮ್ನ ಕಪ್ಲರನ್ನು ಯೂಸ್ ಮಾಡಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಅದು ಪೈಪಲ್ಲಿ ಇದ್ದಿದ್ದು ಸಿಕ್ಸ್ಟೀನ್ ಎಮ್ ಎಮ್ದೇ ವೈರ್ಗಳು, ಅದಕ್ಕೋಸ್ಕರ.
ನೋಡಬೇಕು, ಹೋಪ್ಫುಲಿ ಲೀಕೇಜ್ ಇರಲ್ಲ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ.
ನಾನು ಇವಾಗ ಬ್ಯೂನಸ್ ಅನ್ನೋ ಸಿಸ್ಟಮ್ಯಾಟಿಕ್ ಫಂಗಿಸೈಡನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಕೆಲವೊಬ್ಬರ ಪ್ರಕಾರ ಸಿಸ್ಟಮ್ಯಾಟಿಕ್ ಹಾಗೆಯೇ ಕಾಂಟ್ಯಾಕ್ಟ್ ಫಂಗಿಸೈಡ್ ಎರಡನ್ನೂ ಕೂಡ ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಕಳೆದ ವರ್ಷ ನಾನು ಪ್ರೊಪಿಕೊನಜಾಲ್ ಕಂಟೆಂಟ್ ಇರೋ ಒಂದು ಸ್ಪ್ರೇಯನ್ನು ಸಿಸ್ಟಮ್ಯಾಟಿಕ್ ಫಂಗಿಸೈಡನ್ನು ಮಾತ್ರ ಸ್ಪ್ರೇ ಮಾಡಿದ್ದೆ. ಅದಕ್ಕೋಸ್ಕರ ಈ ಬಾರಿನೂ ಅದೇ ಥರ ಸಿಸ್ಟಮ್ಯಾಟಿಕ್ ಫಂಗಿಸೈಡನ್ನು ಮಾತ್ರ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವಾಗ ಇಲ್ಲಿ ನೂರು ಲೀಟರ್ ಆಗುವಷ್ಟು ಸೊಲ್ಯೂಷನನ್ನು ತಯಾರು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಪ್ಪತ್ತೈದು ಎಮ್ ಎಲ್ ಆಗುವಷ್ಟು ಸ್ಪ್ರೆಡ್ಡರ್ ಹಾಗೆಯೇ ನೂರು ಎಮ್ ಎಲ್ ಆಗುವಷ್ಟು ಬ್ಯೂನಸ್ ಸಿಸ್ಟಮೆಟಿಕ್ ಫಂಗಿಸೈಡನ್ನು ಆ್ಯಡ್ ಮಾಡಿ ಸೊಲ್ಯೂಷನನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಇನ್ನೂರು ಗ್ರಾಮ್ ಆಗುವಷ್ಟು ಬೋರಾನ್, ಹಾಗೆಯೇ ಇನ್ನೂರು ಗ್ರಾಮ್ ಆಗುವಷ್ಟು ಜಿಂಕ್, ಹಾಗೆಯೇ ಅರ್ಧ ಕೆ ಜಿ ಆಗುವಷ್ಟು ಸಲ್ಫೇಟ್ ಆಫ್ ಪೊಟ್ಯಾಷ್ ಅಂದರೆ ಝೀರೋ ಝೀರೋ ಫಿಫ್ಟಿಯನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಮೂರು ನ್ಯೂಟ್ರಿಯೆಂಟ್ಸ್ಗಳು ವಾಟರ್ ಸಾಲ್ಯುಬಲ್ ಆಗಿರಬೇಕಾಗಿರುತ್ತೆ. ನೀವು ಬ್ಯಾರಲಲ್ಲಿ ಔಷಧಿಯನ್ನು ತಯಾರು ಮಾಡಾದಮೇಲೆ ಪ್ರತಿಯೊಂದನ್ನು ಕೂಡ ಸಪ್ರೇಟಾಗಿ ಡೈಲ್ಯೂಟ್ ಮಾಡಿ ಇದಕ್ಕೆ ಮಿಕ್ಸ್ ಮಾಡ್ಬೋದು. ಇದೇ ಮರದ ಬಗ್ಗೆ ಇಷ್ಟೊತ್ತು ನಾನು ಮಾತಾಡ್ತಾ ಇದ್ದಿದ್ದು, ಒಂದು ಮರದಲ್ಲಿ ಎಲೆಚುಕ್ಕಿ ರೋಗದ ಲಕ್ಷಣಗಳು ಕಾಣಿಸ್ಕೊತಾ ಇದೆ ಅಂತ. ಇದರಲ್ಲಿ ಕೆಳಗಿನ ಮೂರರಿಂದ ನಾಲ್ಕು ಸೋಗೆಗಳಲ್ಲಿ ನೋಡಿ ಎಲೆಚುಕ್ಕಿ ರೋಗದ ಲಕ್ಷಣಗಳು ಕಾಣಿಸ್ತಾ ಇದೆ, ಪ್ಯಾಚಸ್ಗಳು ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಇವಾಗ ಇಲ್ಲಿ ಸ್ಪ್ರೇಯನ್ನು ಕೊಡೋದಕ್ಕೆ ಶುರು ಮಾಡಿರೋದು. ಸ್ನೇಹಿತರೆ, ನೀವು ಕೂಡ ಅಷ್ಟೇ ನಿಮ್ಮ ತೋಟದಲ್ಲಿ ಒಮ್ಮೆ ಕಣ್ಣು ಹಾಯಿಸಿ ಈ ಥರ ಲಕ್ಷಣಗಳಿರೋ ಯಾವುದಾದ್ರೂ ಮರಗಳು ಕಂಡು ಬಂದರೆ ಇಮಿಡಿಯೇಟಾಗಿ ಸ್ಪ್ರೇಯನ್ನು ಕೊಡಿ. ಏನಕ್ಕೆ ಅಂತ ಹೇಳಿದರೆ ಅದು ಬೇಗನೆ ಕಂಟ್ರೋಲ್ಗೆ ಬರುತ್ತೆ, ಇಲ್ಲಾಂದರೆ ಬೇರೆ ಮರಗಳಿಗೆ ಸ್ಪ್ರೆಡ್ ಆದರೆ ಆಮೇಲೆ ಕಂಟ್ರೋಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇನಿಷಿಯಲ್ ಸ್ಟೇಜಲ್ಲೇ ಸ್ಪ್ರೇಯನ್ನು ಕೊಟ್ಟರೆ ಅದು ಕಂಟ್ರೋಲ್ಗೆ ಬರುತ್ತೆ. ನೆಗ್ಲೆಕ್ಟ್ ಅಂತೂ ಖಂಡಿತವಾಗ್ಲೂ ಮಾಡಬಾರ್ದು ಇದರ ಬಗ್ಗೆ. ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿ ಹತ್ತು ನಿಮಿಷದಲ್ಲೇ ದೂರದಲ್ಲಿ ಸಿಡಿಲು ಕೇಳಿಸ್ತು. ಇನ್ನೇನು ಮಳೆ ಬರುತ್ತೇನೋ ಅಂತ ಅನ್ನಿಸ್ಬಿಟ್ಟಿತ್ತು. ದೂರದಲ್ಲಿ ಮೋಡಗಳು ಕೂಡ ಕಾಣಿಸೋದಕ್ಕೆ ಶುರುವಾಗಿತ್ತು. ಹೋಪ್ಫುಲಿ ಇವಾಗ ಮಳೆ ಬರಲ್ಲ ಅಂತ ಅಂದ್ಕೊಂಡು ತಯಾರಿಸಿರೋ ನೂರು ಲೀಟರ್ ಸೊಲ್ಯೂಷನನ್ನು ಸ್ಪ್ರೇ ಮಾಡಿ ಮುಗಿಸಿದ್ವಿ.
ಸ್ನೇಹಿತರೆ, ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ.